ಗೊತ್ತಾಗಿ ಗೊತ್ತ.
ನಮ್ಮ ಹೋರಾಟ ಸಮಿತಿ ಜಯ. ಈ ಹೋರಾಟ ಸಮಿತಿಯಿಂದ ಇದು ನಮ್ಮ ತಂಡ ಗೆದ್ದಿದೆ, ಇದೇ ನಮಗೆ ಜಯ. ಅದಕ್ಕೆ ಹೋರಾಟ ಸಮಿತಿಗೆ, ಹೋರಾಟ ಸಮಿತಿಗೆ ಎಲ್ಲಾರ್ಗು ನಾವು ಇನ್ ಎರಡು ತಿಂಗಳಲ್ಲಿ ಸೈಟ್ ನ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಎಲ್ಲ ನಮ್ಮ ತಂಡದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಶೇಕಡ ಶೇಕಡ ಎಂಬತ್ತು ಭಾಗ ಅಭಿವೃದ್ಧಿನ ಮಾಡಿದ್ದಾರೆ ಇವ್ರ ಕಾಲದಲ್ಲಿ.
ಎಲ್ಲ ರಿಜಿಸ್ಟ್ರೇಷನ್
ಶೇಕಡ ಎಂಬತ್ತು ಭಾಗ ಗೆಲ್ಲಬೇಕಾಗಿತ್ತು, ಅನಿವಾರ್ಯ ಇದು ಬಿಡಿ, ಗೆದ್ದೇ ಗೆಲ್ತಾರೆ ಮುಂದೆ, ಅವ್ರು ನಮ್ಮಲ್ಲಿ ಜೊತೆಲಿ ಇರ್ತಾರೆ.
ಈ ಕಡೆ ನೋಡಿ,
ಟಿವಿ ರಿಲೇಗೇನು ನಮ್ಮ ಫೋನ್ ಫೋನ್ ಎಲ್ಲ ವ್ಯತ್ಯಾಸ ಅಲ್ವಾ?
ಈ ಕಡೆ ನೋಡಿ ಎಲ್ಲ. ಹಾ, ರೆಡಿ, ವಿಕ್ಟ್ರಿ ವಿಕ್ಟ್ರಿ.
ಮಂಜೆ ಹಂಗೇರಿ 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 ಹಂಗೇರಿ
ಹಾಜಿರ್.
ಸರ್, ಹಂಗೇರಿ ಹಂಗೇರಿ ಸರ್, ಹಂಗೇರಿ. ಶೀಲಾ.
ಯೋಜನೆ ಏನು? ರೆಡಿ ರೆಡಿ, ಸ್ವಲ್ಪ ವಾಯ್ಸ್ ಜೋರು ಇರ್ಲಿ.
ಸೀನಿಯರಿಟಿ ಪ್ರಕಾರ ನಾವು ಸೈಟ್ ಕೊಡಕ್ಕೆ
ಆಗ್ಲಿ ಮೇಡಮ್, ಇವಾಗ
ತುಂಬಾ ಧನ್ಯವಾದಗಳು.
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಏನ್ ನಿಮ್ಮವರು ಯೋಜನೆ ಏನು, ಯಾವ ಥರ? ರೆಡಿ, ವಾಯ್ಸ್ ಸ್ವಲ್ಪ ಜೋರಿರ್ಲಿ ಸರ್. Ready ready.
Nelamangala ಬಡಾವಣೆಯಲ್ಲಿ ಅರ್ಜಿ ಸಲ್ಲಿಸಿ ಇನ್ನೂ ನಿವೇಶನ ಪಡೆಯದಿರತಕ್ಕಂಥ ಸದಸ್ಯರಿಗೆ ಆ, ಇಲಾಖೆಯಿಂದ ಸೀನಿಯರಿಟಿ ಲಿಸ್ಟ್ನ ಪ್ರಿಪೇರ್ ಮಾಡಿ ಸೀನಿಯರಿಟಿ ಪ್ರಕಾರ ಎಲ್ರಿಗೂ ನಿವೇಶನ ಕೊಡಲಿಕ್ಕೆ ನಾವು ಪ್ರಯತ್ನ.
ಓಕೆ, ಆಗ್ರಹ ಕೂಡ ಇದೆ ಅವ್ರದ್ದು. ಸೊ ಅದಕ್ಕೆ ಯಾವ ಥರ ಸ್ಪಂದನೆ ಮಾಡ್ತೀರಾ ಮತ್ತೆ ಹೇಗೆ ಸರ್?
ಇಲ್ಲ, ಈ ಪ್ರಮಾಣವಚನ ಸ್ವೀಕ ತಗೊಂಡ ತಕ್ಷಣ ನಾವು ಅದಕ್ಕೆ ಇನ್ನೂ ಹೊಸದಾಗಿದ್ದೀವಿ ನೋಡಿ ನಾವು.
ಈ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ. ವೈಡ್ ಆಗಿ, ವೈಡ್ ಆಗಿ, ಎಲ್ಲ ಸ್ವಲ್ಪ ವೈಡ್ ಆಗಿ ಸರ್, ವೈಡ್ ಆಗಿ, ವೈಡ್ ಆಗಿ, ವೈಡ್ ಆಗಿ. ಮತ್ತೆ ಮುಂದಿನ ನಿಮ್ಮ ಯೋಜನೆ?
ಎಲ್ಲರಿಗೂ ನಮಸ್ಕಾರ.
ಹಾ, ರೆಡಿ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ಫಲಿತಾಂಶ ಇವತ್ತು ಪ್ರಕಟ ಆಗಿದೆ.
ವಾಯ್ಸ್. ಹಾ.
ಎಲ್ಲ ನೌಕರ ಬಂಧುಗಳಿಗೆ, ಸದಸ್ಯರುಗಳಿಗೆ, ಹಿತೈಷಿಗಳಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮಾನ್ಯರುಗಳಿಗೂ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳೋ ಜೊತೆಗೆ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನೊಂದಂಥ ಜನನ ಕಣ್ಣೀರು ಒರೆಸತಕ್ಕಂಥ ಪ್ರಾಮಾಣಿಕವಾದಂಥ ಕೆಲಸ, ನಾವು ನಾಲ್ಕೇ ಜನ ಗೆದ್ದಿರ್ಬೋದು, ಆ ನಿಟ್ಟಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನತಕ್ಕಂಥದ್ದನ್ನ ಮೊದಲನೇದಾಗಿ ಹೇಳ್ತೀನಿ. ಮತ್ತೆ ಬಿ ಎಂ ಟಿ ಸಿ ಇರ್ಬೋದು, ಕೆ ಎಸ್ ಆರ್ ಟಿ C ನಾಲ್ಕು ನಿಗಮಗಳಿಂದ ಯಾರು ಬಂದು ಮತ ಚಲಾವಣೆ ಮಾಡಿದ್ದಾರೆ ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳ್ತೀನಿ. ಮತ್ತೆ ನಮ್ಮ ಅಧ್ಯಕ್ಷರು ಇದ್ದಾರೆ ಇಲ್ಲಿ, ಕುಮಾರ್ ಸಿಂಗ್ ಅವರು, ಅವರು ಭಾಳ ಶ್ರಮ ವಹಿಸಿ ಒಂದು ಟೀಮ್ನ ತಗೊಂಬಂದು ನಮ್ಮ ತಂಡ ಬರೀ ನಾಲ್ಕು ಜನಕ್ಕೆ ಮಾತ್ರ ಸೀಮಿತ ಆಯಿತು. ಆದ್ರೂ ಪರವಾಗಿಲ್ಲ, ಹೋರಾಟ ನಿಟ್ಟಿನಲ್ಲಿ ನೊಂದಂಥ ಜನಕ್ಕೆ ನಿವೇಶನ ಕೊಡತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾದಂಥ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Victory victory sir, victory. Ready.
Retire ಆಗಿ ನಂದು ಹದಿನಾರು ವರ್ಷ ಆಯ್ತು, ಹದಿನೇಳನೇ ವರ್ಷ ನಡೀತಾ ಇದೆ. ಇದುವರೆಗೂ ನಿವೇಶನ ಸಿಕ್ಕಿರ್ಲಿಲ್ಲ. ಈಗ ನಮ್ಮ ಒಳ್ಳೆ ಟೀಮ್ ಎಲ್ಲ ಆಯ್ಕೆ ಆಗಿದ್ವಿ. ಅದು ನಿವೇಶನ ವಂಚಿತರ ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟ ಸಮಿತಿ ಅಡಿಯಲ್ಲಿ ಹದಿಮೂರು ಜನ ನಿಂತಿದ್ವಿ. ಅದರಲ್ಲಿ ಒಂಬತ್ತು ಜನ ವಿಜೇತರಾಗಿದ್ದೀವಿ. ನಾವು ಮೆಜಾರಿಟಿ ಇದ್ದೀವಿ. ನಾವು ಪೂರ್ತಿ ಹಣ ಕಟ್ಟಿರುವ ಎಲ್ಲ ಸದಸ್ಯರಿಗೂ ನಿವೇಶನ ಕೊಡೋ ತನಕ ನಾವು ಹೊರ ಹೋಗಲ್ಲ. ನಿವೇಶನ ಕೊಟ್ಟರೆ ನಾವು ನಿರ್ಗಮಿಸ್ತೀವಿ. ಮತ್ತು ನಮಗೆ ಗೆಲ್ಲುವುದಕ್ಕೆ ಸಹಕಾರ ಮಾಡಿದ ಎಲ್ಲ ಸದಸ್ಯರಿಗೂ ಹೋರಾಟ ಸಮಿತಿಯ ನಿವೇಶನ ವಂಚಿತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೀವಿ.
Super, very nice.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇವೆ.
ಮಾತಾಡ್ತಿದ್ದಾರೆ ಇರಪ್ಪ. Very nice.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ
ವಾಯ್ಸ್ ಜೋರ್ ಜೋರ್. ಹಾ, ರೆಡಿ ಸರ್.
ಇಪ್ಪತ್ತೈದು ಮೂವತ್ತನೇ ಸಾಲಿಗೆ ನಮ್ಮ ಆಡಳಿತ ಮಂಡಳಿಯ ಸದಸ್ಯರನ್ನು ಆಯ್ಕೆ ಮಾಡಿದ ಎಲ್ಲರಿಗೂ ಸಹ ಧನ್ಯವಾದಗಳು. ಬಹಳ ದಿನಗಳಿಂದ ಈ ನಿವೇಶನ ವಂಚಿತರಿಗೆ ನಿವೇಶನ ಕೊಟ್ಟಿರಲಿಲ್ಲ. ಈ ಸರಿ ಖಂಡಿತವಾಗಿ ಕೊಡ್ತೀವಿ ಅಂತ ಈ ಭರವಸೆಯನ್ನು ಕೊಡ್ತಾ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಸಮಿತಿಯಿಂದ ಹೋರಾಟ ಸಮಿತಿ ಕಟ್ಕೊಂಡು ನಾವೆಲ್ಲರೂ ಹೇಳ್ತಾ ಈ ಸ್ಥಿತಿಗೆ ಬಂದಿದ್ದೀವಿ. ನಾವು ಮುಂದೆ ಜನಗಳಿಗೆ ನಾವು ಈ ಓದಿದೆ ಬಾಡಿನಲ್ಲೇ ನಾವು ಸೈಟ್ ಕೊಡಬೇಕು ಅಂತ ನಾವೆಲ್ಲರೂ ಕೂಡ ಶಬ್ದ ಮಾಡಿದ್ದು. ಕೆಲವು ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಯ್ತು. ಆದ್ರೆ ಎಲ್ಲರೂ ಕೂಡ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾದಂಥವ್ರು ನಮ್ಮ ಜೊತೆ ಕೈ ಜೋಡಿಸವ್ರೆ, ದಿವಾಕರ್ ಅವರು ಅಂತ ಹೇಳಿ.
ಹೆಸರೇಳಿ ದಿವಾಕರ್ ಅಂತ.
ನಾವೆಲ್ಲರೂ ಹಗಲು ಶ್ರಮಿಸಿ ಏನ್ ನಮ್ದವ್ರು ಅಂತ ಎಲ್ಲರಿಗೂ ನಾವು ಸೈಟ್ ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ತಾ, ಮೈಸೂರಿನವರು ಆರ್ ಟಿ ಹನುಮಂತಪ್ಪನವರು ಇವತ್ತಿನ ಸ್ಥಿತಿಗೆ.
ಹಾ, ಬಣಕರು ಬಣಕರು.